ನಮಸ್ಕಾರ ಪ್ರಿಯ ವೀಕ್ಷಕರೇ, ನಾನು ನಿಮ್ಮ ಭುವನ ಅನು ಲೋಕೇಶ್. ಮದುವೆಯಲ್ಲಿ ತುಂಬ ವಿಳಂಬ ಆಗ್ತಾ ಇದೆ, ಗಂಡಿಗೆ ಹೆಣ್ಣು ಸಿಗ್ತಾ ಇಲ್ಲ, ಹೆಣ್ಣಿಗೆ ಗಂಡು ಸಿಗ್ತಾ ಇಲ್ಲ, ಎಷ್ಟೇ ಪ್ರಯತ್ನ ಪಟ್ಟರು ಕೂಡ ಆಗ್ತಾ ಇಲ್ಲ ಅನ್ನುವಂಥವರು ಒಂದು ಸುಲಭವಾದಂತಹ ಈ ಒಂದು ಪರಿಹಾರವನ್ನು ಮಾಡ್ಕೊಳ್ಳಿ. ಆ ಒಂದು ಸುಲಭವಾದಂತಹ ಪರಿಹಾರ ಏನಪ್ಪ ಅನ್ನುವಂಥದ್ದಾದರೆ ಅರಿಶಿಣ ಕೊಂಬಿನಿಂದ ಮಾಡ್ಕೊಳ್ಳುವಂತಹ ಈ ಪರಿಹಾರ. ಒಂದು ಅರಿಶಿಣದ ಕೊಂಬನ್ನು ತೆಗೆದುಕೊಳ್ಳಿ, ಹಾಗೆಯೇ ಹಳದಿ ದಾರವನ್ನು ತೆಗೆದುಕೊಳ್ಳಿ. ಆ ಅರಿಶಿಣದ ಕೊಂಬಿಗೆ ಮೊದಲು ನೀರನ್ನು ಪ್ರೋಕ್ಷಣೆ ಮಾಡಿ ಅರಿಶಿಣ ಕುಂಕುಮವನ್ನು ಇಟ್ಟು ಗಂಧ ಅಕ್ಷತೆಯನ್ನು ಇಟ್ಟು ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ಕೈಯಲ್ಲಿಟ್ಕೊಂಡು ಶೀಘ್ರವಾಗಿ ನನಗೆ ವಿವಾಹ ಯೋಗ ಕೊಡ್ ಬರಲಿ ಅಂತ ಹೇಳಿ ಪ್ರಾರ್ಥನೆಯನ್ನು ಮಾಡಿಕೊಂಡು ಹಳದಿ ದಾರದಿಂದ 9 ಸುತ್ತನ್ನು ನೀವು ಸುತ್ತಿ ಅದಕ್ಕೆ ಒಂದು ಸ್ವಲ್ಪ ಉದ್ದನೆ ಆದಂಥ ದಾರವನ್ನು ಬಿಟ್ಕೊಳ್ಳಿ. ಅದನ್ನು ತೆಗೆದುಕೊಂಡೋಗಿ ಹರಳಿ ಮರದ ಬುಡದ ಹತ್ರ ಅಥವಾ ಹರಳಿ ಮರಕ್ಕೆ ಒಂದು ಕಟ್ಟಿ ಬರೋದ್ರಿಂದಾಗಿ ಅತಿ ಶೀಘ್ರದಲ್ಲಿ ನನ್ನ ವಿವಾಹವಾಗಲಿ, ಈ ವಿವಾಹ ಆ ಒಂದು ಸೆಟ್ ಆಗುವಂತಹ ಒಂದು ಸಂದರ್ಭದಲ್ಲಿ ಏನೇ ಒಂದು ಅಡೆತಡೆಗಳಾಗ್ತಾ ಇದ್ರೂ ಕೂಡ ಅದು ನಿವಾರಣೆ ಆಗಲಿ ಅಂತ ಕೇಳಿಕೊಂಡು ನೀವು ಈ ಒಂದು ಪರಿಹಾರವನ್ನು ಮಾಡೋದ್ರಿಂದಾಗಿ ಖಂಡಿತವಾಗಿ ನಿಮಗೆ ಆ ವಿವಾಹದಲ್ಲಿ ಸೆಟ್ ಆಗಲಿಕ್ಕೆ ಆಗ್ತಾ ಇರುವಂತಹ ಅಡೆತಡೆಗಳೆಲ್ಲ ನಿವಾರಣೆ ಆಗ್ತದೆ ಹಾಗೂ ಶೀಘ್ರದಲ್ಲಿ ವಿವಾಹ ಭಾಗ್ಯ ಅನ್ನುವಂಥದ್ದು, ಕಂಕಣ ಭಾಗ್ಯ ಅನ್ನುವಂಥದ್ದು ಕೂಡ ಬರ್ತದೆ. ಹಾಗೆಯೇ ನಿಮ್ಮ ಜೀವನದಲ್ಲಿ ಇನ್ನೆಂತಹದ್ದೇ ಸಮಸ್ಯೆಗಳಿದ್ದು ಅದಕ್ಕೆ ಪರಿಹಾರ ಬೇಕು ಅನ್ನುವಂಥದ್ರಲ್ಲಿ ಕೆಳಗೆ ಕಾಣ್ತಾ ಇರುವಂತಹ ಗುರೂಜಿಯ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ, ಖಂಡಿತವಾಗಿ ನಿಮಗೆ 100% ಪರಿಹಾರವನ್ನು ಮಾಡಿಕೊಡ್ತಾರೆ. ಹಾಗೆಯೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಡಿ, ಇನ್ಸ್ಟಾಗ್ರಾಮ್ನಲ್ಲೂ ಕೂಡ ಫಾಲೋವನ್ನು ಮಾಡಿ ಅಂತ ಹೇಳ್ತಾ ಎಲ್ರಿಗೂ ಒಳ್ಳೆಯದಾಗಲಿ.